ಪ್ರತಿ ವರ್ಷ ಇಂತಿಷ್ಟೇ ತೆರಿಗೆಯನ್ನ ಸಂಗ್ರಹ ಮಾಡಬೇಕು ಅಂತ ಸರ್ಕಾರ ಬಿಬಿಎಂಪಿಗೆ ಒಂದು ಟಾರ್ಗೆಟ್ ಅನ್ನ ನಿಗದಿ ಮಾಡಿರುತ್ತೆ. ಆದ್ರೆ ಪ್ರತಿ ವರ್ಷ ಬಿಬಿಎಂಪಿ ಸರ್ಕಾರ ಕೊಟ್ಟಿರುವಂತಹ ತೆರಿಗೆ ಸಂಗ್ರಹದಲ್ಲಿ, ಅಂದ್ರೆ ಆದಾಯ ಸಂಗ್ರಹದಲ್ಲಿ ಕೊಟ್ಟಿರುವಂತಹ ಟಾರ್ಗೆಟ್ ಅನ್ನ ರೀಚ್ ಆಗೋದಕ್ಕೆ ಪ್ರತಿ ವರ್ಷ ವಿಫಲ ಆಗುತ್ತೆ. ಈ ಬಾರಿಯೂ ಕೂಡ ಅದೇ ರೀತಿಯಾಗಿರುವಂತಹ ಚಿತ್ರಣ. ಅದೇನು ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮೊದಲು ನೀವು ಇನ್ನೂ ಕೂಡ ನ್ಯೂಸ್ ಏಟೀನ್ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನು ಕೂಡ ಫಾಲೋ ಮಾಡಿ. ನಿಮ್ಗೇನಾದ್ರೂ ಅಭಿಪ್ರಾಯಗಳನ್ನ ಹೇಳೋದಿದ್ರೆ ನಮ್ಮ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಬಿಬಿಎಂಪಿ ಬೆಂಗಳೂರಿನ ಅಭಿವೃದ್ಧಿಯನ್ನ ಮಾಡ್ತಾ ಇರುವಂತದ್ದು ತೆರಿಗೆ ಮೂಲಕವಾಗಿ ಎಷ್ಟು ಆದಾಯ ಸಂಗ್ರಹ ಆಗುತ್ತೆ, ಆ ಹಣವನ್ನ ಇಟ್ಕೊಂಡು ಬೆಂಗಳೂರಿನ ಅಭಿವೃದ್ಧಿಯನ್ನ ಬಿಬಿಎಂಪಿ ಮಾಡುವಂತದ್ದು. ಆದ್ರೆ ಇದು ಇದ್ರ ಜೊತೆಗೆ ಪ್ರತಿ ವರ್ಷದ ಬಜೆಟ್ ನಲ್ಲಿ ಸರ್ಕಾರ ಕೂಡ ಹೆಚ್ಚುವರಿಯಾಗಿ ಅನುದಾನ ಕೊಡುತ್ತೆ ಅಂತಾದ್ರೂ ಹೆಚ್ಚಿನ ಪಾಲು ಬೆಂಗಳೂರಿನಲ್ಲಿ ಬಿಬಿಎಂಪಿ ಸಂಗ್ರಹ ಮಾಡುವಂತ ತೆರಿಗೆ ಮೇಲೆಯೇ ಬಿಬಿಎಂಪಿ ತನ್ನ ಆಡಳಿತಾತ್ಮಕ ಮತ್ತು ಅಭಿವೃದ್ಧಿ ಕೆಲಸಗಳನ್ನ ಏನು ಹೊಂದಿರುತ್ತೆ. ಸೊ ಈ ಬಾರಿಯೂ ಕೂಡ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲು ಈಗಾಗಲೇ ಆರ್ಥಿಕ ವರ್ಷ ಮುಕ್ತಾಯ ಆಗಿದೆ. ಈ ವರ್ಷದಲ್ಲಿ ಬರೋಬ್ಬರಿ ನಾಲ್ಕು ಸಾವಿರದ ನಾಲ್ಕುನೂರು ಕೋಟಿಯನ್ನ ತೆರಿಗೆಯನ್ನ ಸಂಗ್ರಹ ಮಾಡಬೇಕು ಅಂತ ಸರ್ಕಾರ ಈ ಹಿಂದೆ ಗುರಿಯನ್ನ ಕೊಟ್ಟಿತ್ತು ಬಿಬಿಎಂಪಿಗೆ. ಆದ್ರೆ ಬಿಬಿಎಂಪಿ ಈ ಬಾರಿ ಕೂಡ ಪ್ರತಿ ವರ್ಷದಂತೆ ಗುರಿಯನ್ನ ತಲುಪೋದಕ್ಕೆ ವಿಫಲ ಆಗಿದೆ. ಸರ್ಕಾರ ಕೊಟ್ಟಿದ್ದು ನಾಲ್ಕು ಸಾವಿರದ ನಾಲ್ಕುನೂರು ಕೋಟಿ ಆದಾಯವನ್ನ ಸಂಗ್ರಹ ಮಾಡಬೇಕು ಅಂತಂದ. ಆದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಿಬಿಎಂಪಿ ಇದುವರೆಗೆ ಅಂದ್ರೆ ಆರ್ಥಿಕ ವರ್ಷ ಮುಕ್ತಾಯ ಆಗುವ ಹೊತ್ತಿಗೆ ಮಾಡಿರುವಂತದ್ದು ಕೇವಲ ಮೂರು ಸಾವಿರದ ಒಂಬೈನೂರು ಕೋಟಿ ಮಾತ್ರ. ಈ ಬಾರಿಯೂ ಕೂಡ ಐನೂರರಿಂದ ಆರ್ನೂರು ಕೋಟಿ ರೂಪಾಯಿ ಏನು ಸಂಗ್ರಹ ಮಾಡಿ ಸಂಗ್ರಹ ಮಾಡಿ ಹೆಚ್ಚುವರಿಯಾಗಿ ಸಂಗ್ರಹ ಮಾಡಿ ಗುರಿ ತಲುಪೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ವಿಫಲ ಆಗುವಂತ. ಆದ್ರೆ ಈ ಬಾರಿ ಒಂದು ವಿಶೇಷ ಏನು ಅಂತಂದ್ರೆ, ಇದೇ ಮೊದಲನೇ ಬಾರಿಗೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಒಂದು ವಲಯದಲ್ಲಿ ಬರೋಬ್ಬರಿ ಸಾವಿರ ಕೋಟಿಗೂ ಅಧಿಕ ತೆರಿಗೆ ಈ ಬಾರಿ ಸಂಗ್ರಹ ಆಗಿದೆ. ಪ್ರತಿ ಬಾರಿ ಪ್ರತಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿರುವಂತಹ ಎಂಟು ವಲಯದಲ್ಲೂ ಕೂಡ ಒಂದು ರೀತಿಯ ಅಂದ್ರೆ ಆರ್ನೂರು ಕೋಟಿ ಏಳ್ನೂರು ಕೋಟಿ ಅಷ್ಟೇ ಆ ತೆರಿಗೆ ಸಂಗ್ರಹ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಬಿಬಿಎಂಪಿಯ ಎಂಟು ವಲಯಗಳ ಪೈಕಿ ಮಹದೇವಪುರ ವಲಯದಲ್ಲಿ ಸಾವಿರಕ್ಕೂ ಅಧಿಕ ಕೋಟಿ ರೂಪಾಯಿ ತೆರಿಗೆ ರೂಪದಲ್ಲಿ ಇದೀಗ ಬಿಬಿಎಂಪಿ ಖಜಾನೆ ಸೇರಿರುವಂತದ್ದು. ಇದಕ್ಕೆ ಏನ್ ಕಾರಣ ಅಂತಂದ್ರೆ, ಈ ಬಾರಿ ಅತಿ ಹೆಚ್ಚಿನ ಸ್ಟಾರ್ಟ್ಅಪ್ಗಳು, ದೊಡ್ಡ ದೊಡ್ಡ ಕಂಪನಿಗಳೆಲ್ಲವೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹದೇವಪುರದಲ್ಲಿ ಏನು ಕಾರ್ಯಾಚರಣೆ ಮಾಡಿತ್ತು, ಹೊಸ ಹೊಸ ಕಂಪನಿಗಳು ಬಂದಿತ್ತು. ಹೀಗಾಗಿ ಅವರು ಪಾವತಿ ಮಾಡಿರುವಂತಹ ತೆರಿಗೆ ಏನಿದೆ, ಆ ತೆರಿಗೆ ಸಂಗ್ರಹಣದಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಬಿಬಿಎಂಪಿ ಸಂಗ್ರಹ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಬರೋಬ್ಬರಿ ಸಾವಿರ ಕೋಟಿ ರೂಪಾಯಿ ಒಂದೇ ವಲಯದಲ್ಲಿ ಕಲೆಕ್ಷನ್ ಮಾಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳಿಗೆ ಸಾಧ್ಯ ಆಗಿದೆ. ಈ ಒಂದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೂರ್ ಸಾವಿರದ ಒಂಬೈನೂರು ಕೋಟಿ ಅಷ್ಟೇ ಏನು ತೆರಿಗೆಯನ್ನು ಸಂಗ್ರಹ ಮಾಡಿದ್ರು ಕೂಡ ಈ ಬಾರಿ ಒಂದು ನಾಲ್ಕು ಸಾವಿರ ಕೋಟಿ ಸಂಗ್ರಹ ಮಾಡುವಂತ ಒಂದು ನಿರೀಕ್ಷೆ ಇತ್ತು. ಆದ್ರೆ ನೂರು ಕೋಟಿ ಅಲ್ಲೂ ಕೂಡ ಒಂದು ಏನು ಕಡಿಮೆ ಆಗಿರುವಂತದ್ದು. ಸರ್ಕಾರ ಕೊಟ್ಟಿರುವಂತಹ ಗುರಿ ಏನಿತ್ತು ನಾಲ್ಕು ಸಾವಿರದ ನಾಲ್ಕುನೂರು ಕೋಟಿ, ಅದಕ್ಕೂ ಇನ್ನೂ ಕೂಡ ಐನೂರಿಂದ ಆರ್ನೂರು ಕೋಟಿ ಬಿಬಿಎಂಪಿ ಹೆಚ್ಚುವರಿಯಾಗಿ ಕಲೆಕ್ಟ್ ಮಾಡಬೇಕಾಗಿತ್ತು. ಈ ಬಾರಿ ಬಹಳ ಗುರಿ ತಲುಪುವಂತ ವಿಶ್ವಾಸ ಬಿಬಿಎಂಪಿ ಅಧಿಕಾರಿಗಳು ವ್ಯಕ್ತಪಡಿಸಿದ್ರು. ಅದಕ್ಕೆ ಪ್ರಮುಖ ಕಾರಣ ಡಿಫಾಲ್ಟರ್ ಲಿಸ್ಟ್ ಅನ್ನು ಕೂಡ ಘೋಷಣೆ ಮಾಡಿ one time O T S one time ಸೆಟಲ್ಮೆಂಟ್ಗೂ ಕೂಡ ಅವಕಾಶ ಕೊಟ್ಟಿದ್ರೆ, ಕಳೆದ ನಾಲ್ಕೈದು ವರ್ಷಗಳಿಂದ ಯಾರೆಲ್ಲ ತೆರಿಗೆಯನ್ನ ಪಾವತಿ ಮಾಡಿರ್ಲಿಲ್ವೋ ಅವ್ರಿಗೆಲ್ರಿಗೂ ಕೂಡ ಒನ್ ಟೈಮ್ ಸೆಟಲ್ಮೆಂಟ್, ಒಂದು ಒಮ್ಮೆಗೆ ಅವರ ಆ ದಂಡ ರಹಿತವಾಗಿ ತೆರಿಗೆಯನ್ನ ಪಾವತಿ ಮಾಡಿ ಆ ತೆರಿಗೆ ದಂಡ ಮತ್ತು ಸುಳಿ ಏನಿತ್ತು ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಜನರಿಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ರು. ಇದಕ್ಕಂತಾನೆ ತಮ್ಮ ಬೈಲಾದಲ್ಲೂ ಕೂಡ ಬಿಬಿಎಂಪಿ ತಿದ್ದುಪಡಿಯನ್ನ ಮಾಡಿತ್ತು. ಆದರೂ ಕೂಡ ಸಮರ್ಪಕವಾಗಿ ಬಿಬಿಎಂಪಿಗೆ ಮಹದೇವಪುರ ವಲಯ ಹೊರತುಪಡಿಸಿ ಒಟ್ಟಾರೆಯಾಗಿ ಒಂದು ಆ ಸೂಕ್ತ ರೀತಿಯಲ್ಲಿ ಸಮರ್ಪಕವಾಗಿ ತೆರಿಗೆಯನ್ನ ಸಂಗ್ರಹ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಬರೋಬ್ಬರಿ ಸಾವಿರ ಕೋಟಿಗೂ ಅಧಿಕ ದುಡ್ಡು ಬಿಬಿಎಂಪಿ ಖಾತೆಗೆ, ಖಜಾನೆಗೆ ಕೈ ಸೇರುವಂತ ನಿರೀಕ್ಷೆ ಇತ್ತು. ಆದ್ರೆ ಜನರು ಆ ಬಿಬಿಎಂಪಿ ಅಧಿಕಾರಿಗಳ ಆ ಒಂದು ಆಫರ್ಗೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಅವರಿಗೆ ಯಾವ ರೀತಿ ಬೇಕು ಆ ರೀತಿಯಾಗಿನೇ ನಿರ್ಲಕ್ಷ್ಯ ಮನೋಭಾವನೆಯಿಂದ ನಡೆದುಕೊಳ್ತಾ ಇರುವಂತ ಒಂದು ದೃಶ್ಯಗಳನ್ನ ನಾವು ಬೆಂಗಳೂರಿನಲ್ಲಿ ನೋಡ್ತಾ ಇದ್ದೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಆರ್ಥಿಕ ವರ್ಷ ಮುಕ್ತಾಯಗೊಳ್ಳುವಂತ ಈ ಸಂದರ್ಭದಲ್ಲಿ ಮೂರ್ ಸಾವಿರದ ಒಂಬೈನೂರು ಕೋಟಿ ರೂಪಾಯಿಯನ್ನ ಬಿಬಿಎಂಪಿ ಕಲೆಕ್ಷನ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ನಾಲ್ಕು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಅನ್ನುವಂತ ಒಂದು ಗುರಿ ಏನಿದೆ ಆ ಟಾರ್ಗೆಟ್ ಅನ್ನ ರೀಚ್ ಆಗೋದಕ್ಕೆ ಈ ಬಾರಿಯೂ ಕೂಡ ಸಾಧ್ಯ ಆಗಿಲ್ಲ. ಕಳೆದ ಒಂದು ದಶಕದ ಟ್ರ್ಯಾಕ್ ರೆಕಾರ್ಡ್ ಅನ್ನ ಎತ್ತಿ ನೋಡಿದ್ರೂ ಕೂಡ ಬಿಬಿಎಂಪಿ ಯಾವ ವರ್ಷವೂ ಕೂಡ ಗುರಿಯನ್ನ ಆಸ್ತಿ ತೆರಿಗೆ ಸಂಗ್ರಹದಲ್ಲಿ, ಆದಾಯ ಆದಾಯ ಸಂಗ್ರಹದಲ್ಲಿ ತಲುಪೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ ಈ ಒಂದು ಆರಂಭಿಕ ವರ್ಷ ಏನಿದೆ, ಈ ಈ ಪ್ರಸಕ್ತ ಸಾಲಿನಲ್ಲಿ ಸುಮಾರು ಆರು ಸಾವಿರ ಕೋಟಿ ರೂಪಾಯಿಯನ್ನ ತೆರಿಗೆ ಸಂಗ್ರಹ ಮಾಡುವಂತ ಗುರಿ ಸರ್ಕಾರದಿಂದ ಬಿಬಿಎಂಪಿ ಅಧಿಕಾರಿಗಳು ಪಡೆದುಕೊಂಡಿರುವಂತದ್ದು. ಈಗಾಗಲೇ ನಾಲ್ಕು ಸಾವಿರದ ನಾಲ್ಕುನೂರು ಕೋಟಿ ಕಳೆದ ವರ್ಷ ಕೊಟ್ಟಿದ್ರು. ಈ ಬಾರಿ ಸುಮಾರು ಸಾವಿರದ ಆರುನೂರು ಕೋಟಿ ಹೆಚ್ಚುವರಿಯಾಗಿ ಕಲೆಕ್ಟ್ ಮಾಡಬೇಕು ಅನ್ನುವಂತ ಒಂದು ಟಾರ್ಗೆಟ್ ಅನ್ನ ಸರ್ಕಾರ ಬಿಬಿಎಂಪಿ ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು. ಯಾವ ವರ್ಷವೂ ಕೂಡ ಗುರಿ ತಲುಪದ ಬಿಬಿಎಂಪಿ ಅಧಿಕಾರಿಗಳು ಈ ವರ್ಷವಾದ್ರೂ ಆರು ಸಾವಿರ ಕೋಟಿ ತಲುಪ್ತಾರಾ ಅನ್ನುವಂಥದ್ದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಟ್, ಬೆಂಗಳೂರು.